ಹಾಯ್ ಹಲೋ ನಮಸ್ಕಾರ, welcome to my YouTube channel. ನಾವಿವತ್ತು ಶಾಪಿಂಗ್ ಅಂದ್ರೆ ಗೌರಿ ಹಬ್ಬದ ಪ್ರಯುಕ್ತ ಹೆಣ್ಮಕ್ಳಿಗೆ ಗೌರಿ ಹಬ್ಬ ಬಂತು ಅಂದ್ರೆ ಗೊತ್ತೇ ಇರಲ್ಲ ಎಷ್ಟು ಶಾಪಿಂಗ್ ಇರುತ್ತೆ ಅಂತ. ಸೊ ಫಸ್ಟ್ ಬಳೆ ಹಾಕ್ಸ್ಕೊಳ್ಳೋಣ ಅಂತೇಳಿ ಈ ಅಜ್ಜಿನ ನಾವು ರೀಲ್ಸ್ ಅಲ್ಲಿ ನೋಡಿ, ಇನ್ಸ್ಟಾಗ್ರಾಮ್ ರೀಲ್ಸ್ ಅಲ್ಲಿ. ಸೊ ಇವ್ರಿರೋದು ಆರ್ ಆರ್ ನಗರದಲ್ಲೇ, ನಮಗ್ ಗೊತ್ತೇ ಇರ್ಲಿಲ್ಲ. ನಾವ್ ಅಲ್ಲೇ ಓಡಾಡ್ತಾ ಇರ್ತೀವಿ ಎವ್ರಿ ಡೇ, ಬಟ್ ನಾವ್ ಆ ಕಡೆ ಅಬ್ಸರ್ವೇ ಮಾಡಿರ್ಲಿಲ್ಲ, ಗೊತ್ತೇ ಇರ್ಲಿಲ್ಲ. ಸೊ ರೀಲ್ಸ್ ಅಲ್ಲಿ ನೋಡಿದಾಗ ನಾವು ಅಲ್ಲಿ ಹೋದ್ವಿ. ಬಟ್ ಬಳೆ ಅಂತೂ ತುಂಬಾನೇ ಚೆನ್ನಾಗಿತ್ತು. ದಿಂಡ್ ಬಳೆ ಅಂತ ಹೇಳ್ತಾರೆ ಇದನ್ನ. ಈ ನಡುವೆ ಅಂತೂ ಈ ಬಳೆಗಳು ಸಿಗ್ತಾನೆ ಇಲ್ಲ, ಎಲ್ಲೋದ್ರು ಫ್ಯಾನ್ಸಿ ಬಳೆನೇ ಇರುತ್ತೆ. ಇದು ಗಟ್ಟಿಗಿರುತ್ತೆ ಬಳೆ, ತುಂಬಾನೇ ಚೆನ್ನಾಗಿರುತ್ತೆ, ಬೇಗ ಒಡೆಯಲ್ಲ. ನಮ್ ಕಡೆ ಎಲ್ಲ ಇದೇ ಬಳೆ ನಾವು ಹಾಕೊಳ್ತಿದ್ದು. ಆ ಇಲ್ಲಂತೂ ಅಪರೂಪ ಆಗೋಗಿದೆ, ಈ ಬಳೆ ಸಿಗೋದೇ ಇಲ್ಲ. ಸೊ ಫೈನಲಿ ಈ ಬಳೆ ಸಿಕ್ತು ಅಂತ ಹೇಳಿ ಗೌರಿ ಹಬ್ಬಕ್ಕೆ ಬಳೆ ತರೋದಿಕ್ಕೆ ಅಂತ ಹೋದ್ವಿ. ಬಟ್ ಆ ಅಜ್ಜಿ ಅಂತೂ ತುಂಬಾನೇ ಪಾಪ ಅವ್ರು ಹೇಳ್ತಾ ಇದ್ರು, ನಮ್ ರೀಲ್ಸ್ ಅಲ್ಲೆಲ್ಲ ಹಾಕ್ರಮ್ಮ, ಜನ ಬರ್ಲಿ ಹೇಳಿ ಎಲ್ಲಾರ್ಗುನು ಹಿಂಗಿದ್ದಾರೆ ಅಂತ ಅಂತೆಲ್ಲ ಕೇಳ್ಕೊಳ್ತಾ ಇದ್ರು. ಎಷ್ಟು ಕಷ್ಟ ಅಲ್ಲ ಜೀವನ ಅಂದ್ರೆ. ಪಾಪ ಏಜ್ ಆಗಿದೆ, ಬಟ್ ವಿಧಿ ಇಲ್ಲ, ಅವ್ರಿಗೆ ಕೆಲ್ಸ ಮಾಡ್ಲೇಬೇಕು. ಸೊ ನಾವ್ ಅವ್ರನ್ನೆಲ್ಲ ವಿಚಾರಿಸ್ಕೊಂಡು ಮಾಡಿ ನಾವು ಕೂಡ ಒಂದ್ ಸಿಕ್ಸ್ ಹಂಡ್ರೆಡ್ ರೀತಿ ಅಲ್ಲಿ ಒಂದ್ ಡಜನ್ ಬಂದು ಹಂಡ್ರೆಡ್ ರುಪೀಸ್ ಬಳೆ. ಸೊ ಅದಕ್ಕಿಂತ ಏನ್ ಕಮ್ಮಿ ಇಲ್ಲ. ಬಟ್ ಅವ್ರ ಹತ್ರ ಎಲ್ಲ ನಾವು ಅಷ್ಟು ಕೊಡಿ ಇಷ್ಟು ಕೊಡಿ ಅಂತ ಕೇಳಲೂಬಾರ್ದು. ಆ ಏಜ್ ಅಲ್ಲಿ ಕುತ್ಕೊಂಡು ಆ ಬಿಸ್ಲಲ್ಲಿ ಅವ್ರು ಕೆಲ್ಸ ಮಾಡ್ತಾ ಇರ್ತಾರೆ. ಸೊ ಅದಕ್ಕೆ ನಾವು ಅವ್ರು ಹೇಳ್ದಷ್ಟು ಕೊಟ್ಟಿ. ಬಳೆ ಅಂತೂ ತುಂಬಾನೇ ಚೆನ್ನಾಗಿತ್ತು. ನೀವೇನಾದ್ರು ಆರ್ ಆರ್ ನಗರ ಸುತ್ತಮುತ್ತ ಇದ್ರೆ ನಿಮಿಷಾಂಬ ಟೆಂಪಲ್ ಮುಂದೆನೆ ಅವ್ರು ಇರ್ತಾರೆ.
ಹಿಂಗ್ ಮಾಡು, ಒಂದ್ ನಿಮಿಷ ಒಂದ್ ನಿಮಿಷ.
ಸೊ ಹೋಗಿ ಅಲ್ಲಿ ಹಾಕಿಸ್ಕೊಳ್ಳಿ. ಅಜ್ಜಿ ಅಲ್ವಾ ನೋಡಿ, ಅವ್ರ ಹತ್ರ ಅಷ್ಟು ಕೊಡಿ ಇಷ್ಟು ಕೊಡಿ ಅಂತ ಕೇಳ್ಬೇಡಿ. ಬಳೆ ಅಂತೂ ತುಂಬಾನೇ ಚೆನ್ನಾಗಿತ್ತು. ಫೈನಲಿ ಬಳೆ ಎಲ್ಲ ಹಾಕ್ಸ್ಕೊಂಡು ನಾವು ಅಜ್ಜಿಗೆ ಬಾಯ್ ಹೇಳಿ ನಾವು ಹೊರಟಿದ್ದು ಅರವಿಂದ್ ಸ್ಟೋರ್. ಅರವಿಂದ್ ಸ್ಟೋರ್ ಅಲ್ಲಿ ಇವಾಗ ಪಕ್ಷ ಬರ್ತಿದೆ. ಸೊ ಪಕ್ಷ ಬರೋ ಕಾರಣ ನಾವು ಬಟ್ಟೆ ಅರಿಸ್ಬೇಕು, ಅರ್ಸಿ ಹೊಲಿಸ್ಬೇಕು.
ಹ್ಮ್ ಹ್ಮ್
ನಮ್ ಕಡೆ ಅರ್ಸೋದು ಅಂತ ಹೇಳ್ತಾರೆ. ಸೊ ನಾನು ಇಲ್ಲಿ ಕಡೆ ಅರ್ಸೋದು ಅಂತಾನೆ ಹೇಳ್ತಾ ಇದ್ದೀನಿ. ನಿಮ್ಮಲ್ಲಿ ಏನ್ ಹೇಳ್ತಾರೆ ಅಂತ ಗೊತ್ತಿಲ್ಲ. ಸೊ ನಮ್ಮಪ್ಪನ್ಗೆ ಬಟ್ಟೆ ಇಡ್ಬೇಕು, ಅದಕ್ಕೋಸ್ಕರ ನಮ್ ಚಿಕ್ಕಪ್ಪಂಗೆ ಅಂತ ಬಟ್ಟೆ ಅರ್ಸೋದಿಕ್ಕೆ ಬಂದ್ವಿ. ನಾವು ಹೋಗೋದೇ ಅರವಿಂದ್ಗೆ, ಅದು ಬಿಟ್ರೆ ಎಲ್ಲೂ ಹೋಗಲ್ಲ. ರೈಮಂಡ್ಗೆ ಹೋಗ್ತೀವಿ, ಅದು ರೇರು ಹೋಗೋದು. ಬಟ್ ಟೈಮ್ ಕಮ್ಮಿ ಇರೋ ಕಾರಣ ಪಾಪು ಮನೇಲೆ ಬಿಟ್ಟು ಬಂದಿದ್ವಿ. ಅದಕ್ಕೋಸ್ಕರ ತಕ್ಷಣ ತಗೊಂಡು ಹೋಗೋಣ ಬೇಗ ಬೇಗ ಅಂತ ಅನ್ಕೊಂಡು ಅದಕ್ಕೆ ಅರವಿಂದ್ ಹೋದ್ವಿ. ಅರವಿಂದಲ್ಲೂ ಅಷ್ಟೇ ತುಂಬಾನೇ ಚೆನ್ನಾಗಿರುತ್ತೆ ಫ್ಯಾಬ್ರಿಕ್ಕು, ಬಟ್ ನೋಡಿ ತಗೊಬೇಕು.
ಹ್ಮ್
ಫೈನಲಿ ನಮ್ ಚಿಕ್ಕಪ್ಪಂಗಂತೂ ಯಾವ ಸೆಲೆಕ್ಟ್ ಮಾಡೋದು ಯಾವ ಸೆಲೆಕ್ಟ್ ಮಾಡೋದು ಅನ್ಕೊಂಡು ಫೈನಲಿ ಸೆಲೆಕ್ಷನ್ ಆಯ್ತು.
ನೋಡೋಣ ನೋಡಿ, ಈ ಥರ ಮ್ಯಾಚ್. ನಮ್ಮದು ಸೆಲೆಕ್ಷನ್ ಕರೆಕ್ಟಾಗಿದ್ರೆ ಅದು ಮ್ಯಾಚಿಂಗ್ ಈ ಥರ. ವಾವ್, ಸೂಪರ್ ಆಗಿದೆ. ಇಲ್ಲೇ ನಮ್ಮ ಚಿಕ್ಕಪ್ಪ ಕಾಣ್ತಾವ್ರೆ.
ಹ್ಮ್ ಇದು ಚೆನ್ನಾಗಿತ್ತು.
ಹ್ಞೂ, ಇದು ಡಾರ್ಕ್ ಆಯ್ತು, ಲೈಟ್ ಆಯ್ತು. ಇದು ಚೆನ್ನಾಗಿದೆ ಅಲ್ಲ?
ಹ್ಮ್ ಹ್ಮ್
ಆಯ್ತು.
ನಮ್ಗೆ ಎಲ್ಲೋದ್ರು ಇವಳು ಹೆಲ್ಪ್ ಮಾಡ್ತಾಳೆ. ಈ ಥರ ಚೇರ್ ಹಾಕ್ಕೊಳ್ಳೋದು.
ಜ್ಯೂಸ್ ಕುಡ್ದಿಲ್ಲ. ಸೊ ನಾವ್ ಅಲ್ಲಿಂದ ಹೊರಟಿದ್ದು, ಅರವಿಂದಲ್ಲಿ ಮುಗಿಸ್ಕೊಂಡು ಹೊರಟಿದ್ದು ಸ್ಯಾರಿ ತಗೊಳ್ಳೋದಿಕ್ಕೆ. ಸ್ವಲ್ಪ ಮೇಘನ ಸ್ಯಾರಿ ಬೇಕು, ಸ್ಯಾರಿ ತಗೊಬೇಕಿತ್ತು ಅಂತ ಹೇಳಿದ್ಲು. ಸೊ ಅಲ್ಲಿಗೆ ಹೊರಟ್ವಿ. ಆರ್ ಆರ್ ನಗರ ಅಂತೂ ಎಲ್ಲಾ ಐಟಮು ತುಂಬಾನೇ ಕಾಸ್ಟ್ಲಿ, ಎಲ್ಲೂ ಕೂಡ ಏನು ತಗೊಳೋದಿಕ್ಕಾಗಲ್ಲ, ಅಷ್ಟು ಕಾಸ್ಟ್ಲಿ ಇರುತ್ತೆ. ಇದು ಒಂದ್ ಅಂಗಡಿಲಿ ಮಾತ್ರ ಸೀರೆ ಪ್ರೈಸ್ ಎಲ್ಲ ತುಂಬಾನೇ ಕಮ್ಮಿ ಇರುತ್ತೆ, ಮತ್ತೆ ಕ್ವಾಲಿಟಿ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಯಾವುದೇ ರೀತಿ ಇಲ್ಲಿ ಡಿಸ್ಕೌಂಟ್ ಆಗ್ಲಿ ಬಾರ್ಗಿಂಗ್ ಆಗ್ಲಿ ಏನು ಮಾಡೋದಿಕ್ಕಾಗಲ್ಲ. ಬಟ್ ಅದು ಸೀರೆ ತಕ್ಕನಾಗೆ ಪ್ರೈಸ್ ಇರುತ್ತೆ. ಸೊ ನಾವ್ ಯಾವಾಗ್ಲೂ ಇಲ್ಲೇ ಹೋಗೋದು, ನಾವ್ ಎಷ್ಟು ಬಜೆಟ್ ಅಲ್ಲಿ ತಗೊಳ್ತೀವೋ ಅದ್ರ ತಕ್ಕನಾಗೆ ಸ್ಯಾರಿ ಇರುತ್ತೆ. ಸೊ ಫೈನಲಿ ಆಯ್ತು, ಸೆಲೆಕ್ಷನ್ ಆಗಿ ನಾವು ಇಲ್ಲಿಂದನೂ ಹೊರಟ್ವಿ. ಟೈಮ್ ಕಮ್ಮಿ ಇರೋದ್ರಿಂದ ಬೇಗ ಬೇಗ ಸೆಲೆಕ್ಷನ್ ಮಾಡ್ಕೊಂಡ್ವಿ. ಈ ಸ್ಟೋರ್ ನೇಮ್ ಬಂದು ಪರ್ಲ್ಸ್ ಅಂತ ಹೇಳಿ ಅಂಗಡಿ ನೇಮು. ಇದು ಬ ಇರೋದು ಕಾಫಿ ಕಟ್ಟೆ ಪಕ್ಕ ಇರೋದು. ನೆಕ್ಸ್ಟ್ ಹೋಗಿದ್ ನಾವು ಡ್ರೆಸ್ ತಗೊಳೋದಿಕ್ಕೆ. ಡ್ರೆಸ್ ಇಲ್ಲಿ ತುಂಬಾನೇ ಚೆನ್ನಾಗಿರುತ್ತೆ, ಹಿಂದೂಸ್ ಅಂತ ಹೇಳಿ. ಬಟ್ ಇಲ್ಲಿ ವಿಡಿಯೋ ಮಾಡೋದಿಕ್ ಬಿಡ್ಲಿಲ್ಲ, ಡ್ರೆಸ್ಗಳು ಮೆಟೀರಿಯಲ್ ನ ಆ ವಿಡಿಯೋ ಮಾಡೋ ಹಾಗಿಲ್ಲ ಅಂತ ಹೇಳಿದ್ರು. It's okay, no problem ಅಂತ ಹೇಳಿ ನಾವು ಸುಮ್ನಾದ್ವಿ. ಬಟ್ ನಾನ್ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೆ ಕ್ಲಿಪ್ಪಿಂಗ್, ಸೊ ನಿಮ್ಗೂ ಹೆಲ್ಪ್ ಆಗ್ಬೋದು ಅಂತ ಹಾಕ್ತಾ ಇದ್ದೀನಿ. ಇಲ್ಲಿ ಫ್ಯಾಬ್ರಿಕ್ ಅಂತೂ ತುಂಬಾನೇ ಚೆನ್ನಾಗಿರುತ್ತೆ, ಕಾಟನ್ ಇರುತ್ತೆ, ಪ್ಯೂರ್ ಕಾಟನ್ ಇರುತ್ತೆ, ಪ್ರೈಸ್ ಕೂಡ ಕಮ್ಮಿನೇ ಇರುತ್ತೆ, ಕ್ವಾಲಿಟಿ ತುಂಬಾನೇ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಹೋಗಿದ್ ನಾವು ಪ್ರವೀಣ್ ಜುವೆಲರ್ಸ್ ಅಂತ, ಅದು ಕೂಡ ಆರ್ ಆರ್ ನಗರದಲ್ಲೇ ಇರೋದು. ಆ, ಇಲ್ಲಂತೂ ಡಿಸೈನ್ಸ್ ಅಂತೂ ತುಂಬಾನೇ ಚೆನ್ನಾಗಿದೆ, ಅಷ್ಟು ಡಿಸೈನ್ಸ್ ಚೆನ್ನಾಗಿದೆ. ಆ ಚಿನ್ನ ಇದೆ, ಬೆಳ್ಳಿ ಇದೆ, ಎರಡು ಒಂದೇ ಕಡೆ ಸಿಗೋ ಕಾರಣ ಸೊ ನಮ್ಗೆ ಎರಡು ಬೇಕಿತ್ತು. ಸೊ ಅಲ್ಲಿಗೆ ಹೋದ್ವಿ. ಪಾಪು ನಾಮಕರಣ ಬೇಕ್ ಬರ್ತಿದೆ, ಅವನಿಗೆ ಬೇಕಿತ್ತು, ಮತ್ತೆ ಸ್ವಲ್ಪ ಬೆಳ್ಳಿ ತಗೊಳ್ಳೋದಿತ್ತು. ಸೊ ಅಲ್ಲಿಗೆ ಹೋದ್ವಿ. ಅಲ್ಲಿ ಬೆಳ್ಳಿ ರೇಟ್ ಕೇಳಿದ್ರೆ ಒನ್ ಟ್ವೆಂಟಿ ರುಪೀಸ್ ಇತ್ತು, ಚಿನ್ನ ಬಂದು ಟೆನ್ ತೌಸಂಡ್ ಇತ್ತು. ಸೊ ಪರವಾಗಿಲ್ಲ, ಏನ್ ಮಾಡೋದು, ಹೆಣ್ಮಕ್ಳು ಅಂದ್ರೆ ಬೆಳ್ಳಿ ಚಿನ್ನ ಇದೆಲ್ಲ ಆಸೆ ಇದ್ದಿದ್ದೆ, ತಗೊಳ್ಳೇಬೇಕು. ಎಷ್ಟೇ ರೈಟ್ ಆದ್ರೂ ಕೂಡ ನಾವಂತೂ ಬಿ ಎಷ್ಟೇ ರೈಟ್ ಆದ್ರೂ ಚಿನ್ನ ಬೆಳ್ಳಿ ಅಂಗಡಿಯಲ್ಲಂತೂ ಜನ ಇದ್ದೇ ಇರುತ್ತೆ, ಅದೆಷ್ಟೇ ರೈಟ್ ಆದ್ರೂ ಬಿಡೋ ಮಾತಿಲ್ಲ ಅಂತ ಹೇಳಿ ಫೈನಲಿ ಒಂದ್ ಬೆಳ್ಳಿ ಮತ್ತೆ ಒಂದು ಗೋಲ್ಡ್ ತಗೊಂಡು ಬಂದ್ವಿ. ಅದು ಏನ್ ತಗೊಂಡ್ವಿ ಅಂತ ನಾಮಕರಣ ದಿನ ರಿವೀಲ್ ಮಾಡ್ತೀವಿ, ಅಲ್ಲಿವರೆಗೆ ಮಾಡಬಾರ್ದು ಅಂತ ಸರ್ಪ್ರೈಸ್ ಆಗಿ ಇಟ್ಟಿದೀವಿ. ಸೊ ಇರೋ ಬರೋದೆಲ್ಲ ನನ್ ತಂಗಿದಂತೂ ಇದೇ ಕೆಲ್ಸ ಏನಿದೆ, ಅವಳು ಒಂದ್ ತಗೊಳಕ್ ಹೋದ್ರೆ ಎಲ್ಲಾರ್ನು ವಿ- ಎಲ್ಲಾ ವಿಚಾರಿಸ್ತಾಳೆ, ಅದೆಷ್ಟು ಇದೆಷ್ಟು ಅದೆಷ್ಟಾಗುತ್ತೆ ಇದೆಷ್ಟಾಗುತ್ತೆ ಅಂತ. ಹಾಗೆ ಅವಳು ವಿಚಾರಿಸ್ತಾ ಕುತ್ಕೊಳ್ತಾ ಇದ್ಲು. ಅವರು ಕೂಡ ಯೂಟ್ಯೂಬ್ ಬಗ್ಗೆ ಕೇಳ್ತಾ ಇದ್ರು, ಹೇಗ್ ಮಾಡ್ತೀರಾ ಏನು, ಯೂಟ್ಯೂಬ್ ಇಂದ ಹೇಗ್ ಬರುತ್ತೆ ಏನು ಅಂತೆಲ್ಲ. ಸೊ ನಾನು ಅವ್ರಿಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೆ. ಸೊ ಅದೆಲ್ಲ ಆದ್ಮೇಲೆ ಆ ಫೋರ್ ಓ ಕ್ಲಾಕ್ ಆಗೇ ಬಿಡ್ತು. ಸೊ ಸ್ವಲ್ಪ ಏನಾರು ಜ್ಯೂಸ್ ಕುಡಿಯೋಣ ಅಂತ ಹೇಳಿ ಕಬ್ಬಿನ ಜ್ಯೂಸು ಕಬ್ಬಿನ ಜ್ಯೂಸು ಜಾಸ್ತಿ ಕುಡೀರಿ, ಯಾವುದೇ ರೀತಿ ರೋಗಗಳು ಕಾಯಿಲೆಗಳು ಬರಲ್ಲ, ಅದು ಸ್ವಲ್ಪ ಅವಾಯ್ಡ್ ಆಗುತ್ತೆ. ಸೊ ಒನ್ ಟೂ ವೀಕ್ಸ್ಗೋ ಇಲ್ಲ ಒನ್ ಮಂತ್ಗೆ ಒಂದ್ಸಲ ಕಬ್ಬಿನ ಜ್ಯೂಸ್ ಅಂತೂ ಕುಡಿತಾನೆ ಇರಿ, ಮಕ್ಕಳು ಕೂಡ ಕುಡಿಸಿ, ತುಂಬಾನೇ ಒಳ್ಳೇದು. ಹಾಗೆ ಇಲ್ಲಿ ಆರ್ ಆರ್ ನಗರದಲ್ಲಿ ಫ್ಯಾಕ್ಟ್ರಿ ಔಟ್ಲೆಟ್ ಅಂತ ಹಾಕಿದ್ದಾರೆ, ನೋಡೋಣ ಹಾಗೆ ಹೋಗಿ ನೋಡ್ಕೊಂಡ್ ಬರೋಣ ಹೇಗಿದೆ ಅಂತ ಹೇಳ್ಬಿಟ್ಟು ಹೋದ್ವಿ.
ಹ್ಮ್.
ಇಲ್ಲಂತೂ ನಿಮ್ಗೆ ಗೊತ್ತಿರುತ್ತೆ ಫ್ಯಾಕ್ಟ್ರಿ ಔಟ್ಲೆಟ್ ಅಂದ್ರೆ ಏನು ಅಂತ.
ಬ್ಯಾಗ್ ನೋಡಿ, ಇದು ಈ ಥರ ಬ್ಯಾಗ್.
ಸ್ವಲ್ಪ ಡ್ಯಾಮೇಜ್ ಆಗಿರೋ ಅಂದ್ರೆ ಸ್ವಲ್ಪ ಏನಾರು ಕಲೆ ಆಗಿದ್ರೆ, ಒಂದು ಸ್ಟಿಚ್ ಬಿಟ್ಟು ಹೋಗಿದ್ರೆ ಅಂತವನ್ನ ಫ್ಯಾಕ್ಟ್ರಿ ಔಟ್ಲೆಟ್ ಅಂತ ಹಾಕ್ತಾರೆ.
ತೋರ್ಸು, ಚೆನ್ನಾಗಿದೆ ಅಲ್ಲ? ದೊಡ್ಡ ಬ್ಯಾಗ್ ಅದು.
ಸುಮ್ನೆ ನಾವು ಹಾಗೆ ನೋಡೋಣ ಅಂತ ಹೋಗಿದ್ವಿ. ಬಟ್ ಇಲ್ಲಿ ಏನ್ ಅಷ್ಟೇನ್ ಚೆನ್ನಾಗಿರ್ಲಿಲ್ಲ.
ಅಲ್ಲಿ ಬ್ಯಾಗ್, ಇದು ಬ್ಯಾಗ್ ಇದು ಚೆನ್ನಾಗಿ
ಬಟ್ ಬ್ಯಾಗ್ ಅಂತೂ ಚೆನ್ನಾಗಿತ್ತು. ಸೊ ಬ್ಯಾಗ್ಗಳೆಲ್ಲ ಇಷ್ಟ ಆದವು. ಬರೀ ಒನ್ ಫಿಫ್ಟಿ ರುಪೀಸ್ ಇತ್ತು ಅಷ್ಟೇನೆ. ಬಟ್ ನಾವ್ ಯಾವ್ದು ಏನು ತಗೊಳ್ಳಿಲ್ಲ.
ಚೆನ್ನಾಗಿದೆ ಇದು. ತ್ರೀ ಹಂಡ್ರೆಡ್ ಪಿಲ್ಲೋಸ್ ಎಲ್ಲ ಇದೆ ಇಲ್ಲಿ. ಎವ್ರಿ ಒನ್ ಬರ್ಬೋದು ನೀವು. ಫ್ಯಾಕ್ಟ್ರಿ ಔಟ್ಲೆಟ್ ಆರ್ ಆರ್ ನಗರದಲ್ಲಿರೋದು. ಬೆಡ್ಶೀಟ್ ಇದು, ಬೆಡ್ ಸ್ಪ್ರೆಡ್ ಇದು, ಬ್ಯಾಗ್ ಇದು. ಸೊ ಪಿಲ್ಲೋಸ್ ತುಂಬಾ ಚೆನ್ನಾಗಿದೆ. ಪಿಲ್ಲೋಸ್ ಎಲ್ಲ only one fifty rupees pillows. ಏನೇ ತೊಗೊಂಡ್ರು ಒನ್ ಫಿಫ್ಟಿ ರುಪೀಸ್ ಇದೆ ಇಲ್ಲಿ. ಬ್ಯಾಗ್ಸ್ ಎಲ್ಲ ಅಂತೂ ತುಂಬಾ ಚೆನ್ನಾಗಿದೆ. ಮ್ಯಾಟ್, ಈ ಬ್ಯಾಗ್ ನೋಡೋಣ ಇಲ್ಲಿ.
ಸೊ ಇದೆಲ್ಲ ಮುಗಿಸ್ಕೊಂಡು ನಾವು ಹೋಗಿದ್ದೆ ಮೂವಿಗೆ.
ಇದು ಅಷ್ಟೇ ಒನ್ ಫಿಫ್ಟಿ ರುಪೀಸ್ ಎಲ್ಲ, ಒನ್ ಫಿಫ್ಟಿ ರುಪೀಸ್.
ನರಸಿಂಹನ ಅವತಾರ ನಮ್ಮ ಮನೆ ದೇವರಾಗಿರೋದ್ರಿಂದ ನಮ್ಮ ಮನೆ ದೇವರು ನೋಡ್ಲೇಬೇಕು ಈ ಮೂವಿನ ಅಂತ ತುಂಬಾ ದಿನದಿಂದ ಹೇಳ್ತಿದ್ರು.
ಇಳಿ ಇಳಿ ಇಳಿ, ಏನಿದ್ ನಿಂದು?
ಬಟ್ ನಾವು ಹಬ್ಬ ಅದು ಇದು ಟೈಮ್ ಇಲ್ಲ ಟೈಮ್ ಇಲ್ಲ ಅಂತ ಫೈನಲಿ ನಮಗ್ ಗೊತ್ತಿಲ್ದಂಗೆ ಟಿಕೆಟ್ ಬುಕ್ ಮಾಡಿ ಲಾಸ್ಟ್ ಟೈಮ್ ಅಲ್ಲಿ ಹೇಳಿದ್ರು ಮೂವಿ ಟಿಕೆಟ್ ಬುಕ್ ಆಗಿದೆ ಬನ್ನಿ ಬನ್ನಿ ಅಂತ.
ಆ ಅಲ್ಲಿ ಇಟ್ಕೊಟ್ಬಿಡಿ ಹೆಲ್ಮೆಟ್ಟು. ಹೇಗಿತ್ತಮ್ಮ ಮೂವಿ?
ಸೊ ಕರೆಕ್ಟ್ ಟೈಮ್ಗೆ ಹೋದ್ವಿ.
ಹೇಗಿತ್ತು?
ಬಟ್ ಸೂಪರ್ ಆಗಿತ್ತು ಮೂವಿ, ಅಲ್ಟಿಮೇಟ್ ಮೂವಿ ಅಂತೆಲ್ಲ.
ಚೆನ್ನಾಗಿತ್ತು. ಅಯ್ಯೋ, ಯಾರು? ಆ ಚೆನ್ನಾಗಿತ್ತಾ?
ಕನ್ನಡದಲ್ಲಿ ಈ ತರ ಮೂವಿ ನಾವು ಬರೀ ಇಂಗ್ಲಿಷ್ ಮೂವಿನೇ ನೋಡ್ತಾ ಇದ್ವಿ, ಅನಿಮಲ್ಸ್ದೇನೆ. ಬಟ್ ಕನ್ನಡದಲ್ಲಿ ಈ ತರ ಗ್ಲಾಸ್ ಹಾಕೊಂಡು ತ್ರೀ ಡಿ ಗ್ಲಾಸ್ ಹಾಕೊಂಡು ನೋಡೋದಿದೆಯಲ್ಲ, ತುಂಬಾನೇ ಚೆನ್ನಾಗಿತ್ತು, ಖುಷಿ ಆಯ್ತು ನೋಡಿ. ಅದು ದೇವ್ರ ಮೂವಿ ಅಂತಂದ್ರು ಎಕ್ಸಲೆಂಟ್ ನೋಡಕ್ಕೆ. ಪ್ರತಿ ಒಬ್ರು ಕೂಡ ಹೋಗಿ ಈ ಮೂವಿನ ನೋಡಿ. ಟಿಕೆಟೇ ಸಿಕ್ಕಿಲ್ಲ.
ಬಿಸಿ ಬಿಸಿ ಮುದ್ದೆ, ಮೊಳಕೆ ಕಟ್ಟಿ ಸಾಂಬಾರ್ ತಿನ್ಕೊಂಡು ಮೂವಿ ನೋಡಿ ಸುಸ್ತಾಗಿ ಇವರು ಬಿರಿಯಾನಿ ತಿನ್ನೋಕ್ಕೆ ವೆಯ್ಟ್ ಮಾಡ್ತಿದ್ದಾರೆ. ಇವರಂತೂ ಬಿಡ್ತಿಲ್ಲ, ಬಿರಿಯಾನಿ ಬಿರಿಯಾನಿ ಅಂತಿದ್ದಾರೆ. ನಾವು ಗಣೇಶ ಹಬ್ಬ ಕಳಿಯೋರಿಗೆ ತಿನ್ನಲ್ಲ, ಅದಕ್ಕೋಸ್ಕರ ನಮ್ಮದು ಬಿಸಿ ಮುದ್ದೆ. ಲಡ್ಡು, ಅಯ್ಯೋ ಹಿಡ್ಕೊಳಕೈತಲ್ಲ ಕಣೋ ಫೋನ್. ಲಡ್ಡು ಲಡ್ಡು ಉದ್ದಾಗ್ಬಿಟ್ಟಿದ್ದಾನೆ. ಲಡ್ಡು ಎಲ್ಲಿ? ಲಡ್ಡು ಎಲ್ಲಿ? ಲಡ್ಡು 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 ಎಲ್ಲಿ? ಲಡ್ಡು ಲಡ್ಡು ಎಲ್ಲಿ? ಲಡ್ಡು ಲಡ್ಡು ಸುತ್ತ ನೋಡ್ತಾವನೆ. ಲಡ್ಡು ಲಡ್ಡು ಇಲ್ಲಿ ನೋಡಿ, ಇಲ್ಲಿ ಲಡ್ಡು.
ಸೊ ಇಷ್ಟ ಆಗಿತ್ತು ಸಂಡೇ ಲಾಗ್. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ.